ಅಪ್ಪನಿಗೆ ತೋರಿಸ್ತಾ ಇಲ್ಲಿ ಶ್ರವಣ, ಅಮ್ಮನಿಗೆ.
ಯಾರ ಕಪ್ರಯ?
ನಾನು.
ಹಾ?
ನಾನು ಕಬ್ರ.
ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಊರಿಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಮೆಜೆಸ್ಟಿಕ್ ಹತ್ರ ಹೋದೆ. ರೈಲ್ವೆ ಸ್ಟೇಷನ್ ಅಂಡರ್ ಗ್ರೌಂಡ್ pass ಐತಲ್ವ, ಅಲ್ಲಿ ಒಳಗೆ ನುಗ್ಗಿ ಹೋಗ್ತಾ ಇದ್ದೆ. ಸೇಫ್ ಇರಲ್ಲ ಅಂದ್ಕೊಂಡಿದ್ದೆ ನಾನು ಕೂಡ, ಬಟ್ ತುಂಬಾ ಸೇಫ್ ಇದೆ. ತುಂಬ ಜನ ಓಡಾಡ್ತಾ ಇರ್ತಾರೆ. ಒಳಗಡೆ ಏನೆಲ್ಲ ಇದೆ ಅಂತ ಹೇಳಿದ್ರೆ ಬಟ್ಟೆ ವ್ಯಾಪಾರಿಗಳು, ಮತ್ತು ವಯಸ್ಸಾದವರು, ಮತ್ತು ಭಿಕ್ಷುಕರು, ಮತ್ತು ವೇಶ್ಯ ಮಾಡೋರು ಕೂಡ ಇದ್ದಾರೆ ಇಲ್ಲೇ. ಟ್ರೈನ್ ಬಂದು ಆವಾಗಲೇ ನಿಂತಿದೆ. ನಾನು ಹೋಗಿ ಒಳಗಡೆ ಕುಂತ್ಕೊಳ್ಳೋಣ ಅಂತ ಸೀಟ್ ಹುಡುಕ್ತಾ ಇದ್ದೆ. ಬಟ್ ಇದು ರಿಸರ್ವೇಷನ್ ಅಂತ ಹೇಳಿದ್ರು. ಬಟ್ ರಿಸರ್ವೇಷನಲ್ಲೇ ಕುಂತ್ಕೊಳ್ಳೋಣ ಅಂತ ಬಿಟ್ಟು ಅಲ್ಲೇ ಕುಂತ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೆ. ಜನರಲ್ ಟಿಕೆಟ್ ತಗೊಂಡ್ಮೇಲೆ ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ, ರಿಸರ್ವೇಷನಲ್ಲಿ ಕುಂತ್ಕೊಂಡಿದ್ದೀವಿ ಅಂತ. ಅವ್ರೇನು ಫೈನ್ ಗೀನ್ ಏನು ಕಟ್ಸಲ್ಲ, ಹೇಳ್ತಾರೆ ಅಷ್ಟೇ. ಬೇರೆ ಕಡೆ ಹೋಗಿ ಮುಂದ್ಗಡೆ ಜನರಲ್ ಸೀಟ್ ಇದೆ ಅಲ್ಲಿಗೆ ಹೋಗಿ ಅಂತ ಎಲ್ಲ ಹೇಳ್ತಾರೆ ಅಷ್ಟೇ. ಟ್ರೈನಲ್ಲಿ ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತಂದರೆ ಭಾರತದ ದೇವರು ವಾಶ್ರೂಮ್ಗೆ ಹೋಗೋಣ ಅಂತಂದರೆ ಹೇಳಲೇಬೇಡಿ ನನ್ನ, ನಿಮಗೆ ಗೊತ್ತಿರುತ್ತೆ. ಮತ್ತೆ ಲೈಫಲ್ಲಿ ನೋಡೋಕ್ಕೆ ಹೋಗಲ್ಲ ನಾನು. ಇದೇ ನಮ್ಮೂರು. ಎಷ್ಟೋ ವರ್ಷಗಳ ನಂತರ ನಮ್ಮ ಊರಿಗೆ ಬಂದಿರೋದು ನೋಡಿ. ಇದೆ ನಮ್ಮ ಹಳ್ಳಿ ಲೈಫು.
ಯಾರ
ಯಾರ ಕಪ್ರಯ?
ನಾನು.
ಹಾ?
ನಾನು ಕಬ್ರ.
ನೀನು ಈ ಕಡೆ ಬಾ, ಈ ಕಡೆ ಬಂದು ಹೇಳು ಯಾರ ಕಪ್ರಯ ಅಂತ.
ನಾನು ಕಪ್ರಿಯ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಯಾರ ಕಪ್ರಯ
ನಾನು ಕಬ್ರ.
ಹೇಳು. ಏಯ್, ಎಲ್ಲ ಕೈ ಎತ್ತು ನೋಡು. ಯಾರ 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 ಕಪ್ರಯ?
ನಾನು ನಾನು ಕಬ್ರ.
ಏನ?
ನಾನು ಕಬ್ರ.
ಅಪ್ಪನಿಗೆ ತೋರಿಸ್ತಾ ಇಲ್ಲಿ ಶ್ರವಣ, ಅಮ್ಮನಿಗೆ ತಗೋಗಿ ತೋರ್ಸೋದ.
ಎಲ್ಲಿ ಹೆಂಗ ಆಡ್ತಾನ
ವಿಡಿಯೋ ಮಾಡ್ಕೊಂಡು, ವಿಡಿಯೋ ಮಾಡ್ಕಂದ.
ಹೇಳ.
ಆಯ್ತು
ನಾನು ಯಾರ?
ಅಲ್ವಾ
ಸಂಜು ಮಾವ.
ಏಯ್ ಹೇಳ, ನೀನ್ ಹೇಳ.
ಬ್ರೋ, ನನ್ನ ಮನೆ ಹತ್ರ ಕರೆನ್ಸಿ ಇರ್ಲಿಲ್ಲ, ಅದಕ್ಕೆ ಮಾಡಿರ್ಲಿಲ್ಲ.
ಸಂಜು ಮಾವ. ಸಂಜು ಮಾವ.
ಬನ್ನಿ ಇವಾಗ ಹೋಗೋಣ ಕ್ರಿಕೆಟಿಗೆ.
ಏಯ್ ಇಡ್ಡ, ನೀ ಹೇಳ್ಕೊಡ್ಬೇಡ, ಹೇಳ್ಕೊಡ್ಬೇಡ,
ಸಂಜು ಮಾವ.
4:30.
ಹೇಳ್ಕೊಡ್ಬೇಡ ಇರೋ ನೀನು.
ಸಂಜು ಸಂಜು
ನೀ ಹೇಳ್ಕೊಡ್ಬೇಡ ಕಪ್ರಯ್ಯ ಇರು.
ಬನ್ನಿ ಬನ್ನಿ, ಆಯ್ತು ಬರ್ತಾ.
ಹೇಳ
ಸಂಜು ಮಾವ.
ಬನ್ನಿ ಹೋಗೋಣ.
ಹೇಳ್ಡ ನೀನು.
ಸಂಜು ಮಾವ.
ಇರ ಇರ ಇರ. ಅಕ್ಕು ಹೊಡಿ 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 ಅವನ್ಗ. ಈ ಅವನ್ಗೆ ಹೊಡಿತೀಯ? ಹಾಂ
ಬಾರಿ ಹೆಚ್ಚಬಾರ್ದು.
ಸಂಜು.
ಹಾಂ ಹಾಂ.
ಸಂಜು ಮಾವ.
ನನ್ನ ಹೆಸರೇನ?
ಸಂಜು ಮಾವ. ಸಂಜು ಮಾವ.
ಆಯ್ತು ಬಿಡು, ಆಯ್ತು ಬಿಡು.
ಸಂಜು ಮಾವ.
ದೊಡ್ಡ ಕಪ್ರಯ್ಯ ಯಾರ? ಚಿಕ್ಕ ಕಪ್ರಯ್ಯ?
ಅವನಾ?
ಚಡಿಕುಳ.
ಹ?
ಚಡಿಕುಳ.
ಚಡ್ಡಿ ಕುಳ್ಳ.
ನಾನೇ ಇಟ್ಟಿರೋದು ಇವನ್ಗ.
ಏನ ಚಡ್ಡಿ ಕುಳ್ಳ ನೀನ್? ಹ್ಮ್.
ಆಮೇಲೆ ಇನ್ನೊಂದು ಹೆಸರು ಚಡ್ಡಿ ಕರ್ಗೆಯ ಅಂತ.
ನಾನ್ಯಾರ? ನಾನ್ಯಾರ ಹೇಳು? ನಾನ್ಯಾರ? ಹಾಂ, ನಾನ್ಯಾರ ಹೇಳು?
ಹ?
ನಾನ್ಯಾರ ಹೇಳು?
ಸಂಜು ಮಾವ.
ಏ ಹೇಳ್ಡ ನೀನು. ಹಾಂ.
ಇವೆಲ್ಲ ಮಾಮೂಲು. Control, control.
ಹ್ಞೂ.
ನಿಮ್ಮ ಪಾಪ ಆಗಿಂದಲ್ಲ, ಆಗ ಸುಮ್ಮನ್ ಮನ್ಗಿನ್ನ ಕೆನ್ನಾಗ ಚೆನ್ನಾಗದ ಅಂದ್ಬಿಟ್ಟು ರತ್ ಪರಂಗ್ ಜೋರ ಕಚ್ಬಿಟ್ಟಿದಿ.
ಹ್ಞೂ. ಹ್ಞೂ. ಹ್ಞೂ.
ಅದ್ ನಾವು ಹೇಳ್ತಾ ಇರೋದು.